ಮಗ್ಗಿಗಳು. ಎರಡರ ಮಗ್ಗಿ. 2 ಒಂದ್ಲಿ 2, 2 ಎರಡ್ಲಿ 4, 2 ಮೂರ್ಲಿ 6, 2 ನಾಲ್ಕ್ಲಿ 8, 2 ಐದ್ಲಿ 10, 2 ಆರ್ಲಿ 12, 2 ಏಳ್ಲಿ 14, 2 ಎಂಟ್ಲಿ 16, 2 ಒಂಬತ್ಲಿ 18, 2 ಹತ್ಲಿ 20. ಮೂರರ ಮಗ್ಗಿ. 3 ಒಂದ್ಲಿ 3, 3 ಎರಡ್ಲಿ 6, 3 ಮೂರ್ಲಿ 9, 3 ನಾಲ್ಕ್ಲಿ 12, 3 ಐದ್ಲಿ 15, 3 ಆರ್ಲಿ 18, 3 ಏಳ್ಲಿ 21, 3 ಎಂಟ್ಲಿ 24, 3 ಒಂಬತ್ಲಿ 27, 3 ಹತ್ಲಿ 30. ನಾಲ್ಕರ ಮಗ್ಗಿ. 4 ಒಂದ್ಲಿ 4, 4 ಎರಡ್ಲಿ 8, 4 ಮೂರ್ಲಿ 12, 4 ನಾಲ್ಕ್ಲಿ 16, 4 ಐದ್ಲಿ 20, 4 ಆರ್ಲಿ 24, 4 ಏಳ್ಲಿ 28, 4 ಎಂಟ್ಲಿ 32, 4 ಒಂಬತ್ಲಿ 36, 4 ಹತ್ಲಿ 40. ಐದರ ಮಗ್ಗಿ. 5 ಒಂದ್ಲಿ 5, 5 ಎರಡ್ಲಿ 10, 5 ಮೂರ್ಲಿ 15, 5 ನಾಲ್ಕ್ಲಿ 20, 5 ಐದ್ಲಿ 25, 5 ಆರ್ಲಿ 30, 5 ಏಳ್ಲಿ 35, 5 ಎಂಟ್ಲಿ 40, 5 ಒಂಬತ್ಲಿ 45, 5 ಹತ್ಲಿ 50. ಆರರ ಮಗ್ಗಿ. 6 ಒಂದ್ಲಿ 6, 6 ಎರಡ್ಲಿ 12, 6 ಮೂರ್ಲಿ 18, 6 ನಾಲ್ಕ್ಲಿ 24, 6 ಐದ್ಲಿ 30, 6 ಆರ್ಲಿ 36, 6 ಏಳ್ಲಿ 42, 6 ಎಂಟ್ಲಿ 48, 6 ಒಂಬತ್ಲಿ 54, 6 ಹತ್ಲಿ 60. ಏಳರ ಮಗ್ಗಿ. 7 ಒಂದ್ಲಿ 7, 7 ಎರಡ್ಲಿ 14, 7 ಮೂರ್ಲಿ 21, 7 ನಾಲ್ಕ್ಲಿ 28, 7 ಐದ್ಲಿ 35, 7 ಆರ್ಲಿ 42, 7 ಏಳ್ಲಿ 49, 7 ಎಂಟ್ಲಿ 56, 7 ಒಂಬತ್ಲಿ 63, 7 ಹತ್ಲಿ 70. ಎಂಟರ ಮಗ್ಗಿ. 8 ಒಂದ್ಲಿ 8, 8 ಎರಡ್ಲಿ 16, 8 ಮೂರ್ಲಿ 24, 8 ನಾಲ್ಕ್ಲಿ 32, 8 ಐದ್ಲಿ 40, 8 ಆರ್ಲಿ 48, 8 ಏಳ್ಲಿ 56, 8 ಎಂಟ್ಲಿ 64, 8 ಒಂಬತ್ಲಿ 72, 8 ಹತ್ಲಿ 80. ಒಂಬತ್ತರ ಮಗ್ಗಿ. 9 ಒಂದ್ಲಿ 9, 9 ಎರಡ್ಲಿ 18, 9 ಮೂರ್ಲಿ 27, 9 ನಾಲ್ಕ್ಲಿ 36, 9 ಐದ್ಲಿ 45, 9 ಆರ್ಲಿ 54, 9 ಏಳ್ಲಿ 63, 9 ಎಂಟ್ಲಿ 72, 9 ಒಂಬತ್ಲಿ 81, 9 ಹತ್ಲಿ 90. 10ರ ಮಗ್ಗಿ. 10 ಒಂದ್ಲಿ 10, 10 ಎರಡ್ಲಿ 20, 10 ಮೂರ್ಲಿ 30, 10 ನಾಲ್ಕಲಿ 40, 10 ಐದ್ಲಿ 50, 10 ಆರ್ಲಿ 60, 10 ಏಳ್ಲಿ 70, 10 ಎಂಟ್ಲಿ 80, 10 ಒಂಬತ್ಲಿ 90, 10 ಹತ್ಲಿ 100. 11ರ ಮಗ್ಗಿ. 11 ಒಂದ್ಲಿ 11, 11 ಎರಡ್ಲಿ 22, 11 ಮೂರ್ಲಿ 33, 11 ನಾಲ್ಕಲಿ 44, 11 ಐದ್ಲಿ 55, 11 ಆರ್ಲಿ 66, 11 ಏಳ್ಲಿ 77, 11 ಎಂಟ್ಲಿ 88, 11 ಒಂಬತ್ಲಿ 99, 11 ಹತ್ಲಿ 110. 12ರ ಮಗ್ಗಿ. 12 ಒಂದ್ಲಿ 12, 12 ಎರಡ್ಲಿ 24, 12 ಮೂರ್ಲಿ 36, 12 ನಾಲ್ಕಲಿ 48, 12 ಐದ್ಲಿ 60, 12 ಆರ್ಲಿ 72, 12 ಏಳ್ಲಿ 84, 12 ಎಂಟ್ಲಿ 96, 12 ಒಂಬತ್ಲಿ 108, 12 ಹತ್ಲಿ 120. 13ರ ಮಗ್ಗಿ. 13 ಒಂದ್ಲಿ 13, 13 ಎರಡ್ಲಿ 26, 13 ಮೂರ್ಲಿ 39, 13 ನಾಲ್ಕಲಿ 52, 13 ಐದ್ಲಿ 65, 13 ಆರ್ಲಿ 78, 13 ಏಳ್ಲಿ 91, 13 ಎಂಟ್ಲಿ 104, 13 ಒಂಬತ್ಲಿ 117, 13 ಹತ್ಲಿ 130. 14ರ ಮಗ್ಗಿ. 14 ಒಂದ್ಲಿ 14, 14 ಎರಡ್ಲಿ 28, 14 ಮೂರ್ಲಿ 42, 14 ನಾಲ್ಕಲಿ 56, 14 ಐದ್ಲಿ 70, 14 ಆರ್ಲಿ 84, 14 ಏಳ್ಲಿ 98, 14 ಎಂಟ್ಲಿ 112, 14 ಒಂಬತ್ಲಿ 126, 14 ಹತ್ಲಿ 140. 15ರ ಮಗ್ಗಿ. 15 ಒಂದ್ಲಿ 15, 15 ಎರಡ್ಲಿ 30, 15 ಮೂರ್ಲಿ 45, 15 ನಾಲ್ಕಲಿ 60, 15 ಐದ್ಲಿ 75, 15 ಆರ್ಲಿ 90, 15 ಏಳ್ಲಿ 105, 15 ಎಂಟ್ಲಿ 120, 15 ಒಂಬತ್ಲಿ 135, 15 ಹತ್ಲಿ 150. 16ರ ಮಗ್ಗಿ. 16 ಒಂದ್ಲಿ 16, 16 ಎರಡ್ಲಿ 32, 16 ಮೂರ್ಲಿ 48, 16 ನಾಲ್ಕಲಿ 64, 16 ಐದ್ಲಿ 80, 16 ಆರ್ಲಿ 96, 16 ಏಳ್ಲಿ 112, 16 ಎಂಟ್ಲಿ 128, 16 ಒಂಬತ್ಲಿ 144, 16 ಹತ್ಲಿ 160. 17ರ ಮಗ್ಗಿ. 17 ಒಂದ್ಲಿ 17, 17 ಎರಡ್ಲಿ 34, 17 ಮೂರ್ಲಿ 51, 17 ನಾಲ್ಕಲಿ 68, 17 ಐದ್ಲಿ 85, 17 ಆರ್ಲಿ 102, 17 ಏಳ್ಲಿ 119, 17 ಎಂಟ್ಲಿ 136, 17 ಒಂಬತ್ಲಿ 153, 17 ಹತ್ಲಿ 170. 18ರ ಮಗ್ಗಿ. 18 ಒಂದ್ಲಿ 18, 18 ಎರಡ್ಲಿ 36, 18 ಮೂರ್ಲಿ 54, 18 ನಾಲ್ಕಲಿ 72, 18 ಐದ್ಲಿ 90, 18 ಆರ್ಲಿ 108, 18 ಏಳ್ಲಿ 126, 18 ಎಂಟ್ಲಿ 144, 18 ಒಂಬತ್ಲಿ 162, 18 ಹತ್ಲಿ 180.
19ರ ಮಗ್ಗಿ. 19 ಒಂದ್ಲಿ 19, 19 ಎರಡ್ಲಿ 38, 19 ಮೂರ್ಲಿ 57, 19 ನಾಲ್ಕಲಿ 76, 19 ಐದ್ಲಿ 95, 19 ಆರ್ಲಿ 114, 19 ಏಳ್ಲಿ 133, 19 ಎಂಟ್ಲಿ 152, 19 ಒಂಬತ್ಲಿ 171, 19 ಹತ್ಲಿ 190. 20ರ ಮಗ್ಗಿ. 20 ಒಂದ್ಲಿ 20, 22ಲಿ 40, 23ಲಿ 60, 24ಲಿ 80, 25ಲಿ 100, 26ಲಿ 120, 27ಲಿ 140, 28ಲಿ 160, 29ಲಿ 180, 20 ಹತ್ಲಿ 200. 21ರ ಮಗ್ಗಿ. 21 ಒಂದ್ಲಿ 21, 21 ಎರಡ್ಲಿ 42, 21 ಮೂರ್ಲಿ 63, 21 ನಾಲ್ಕಲಿ 84, 21 ಐದ್ಲಿ 105, 21 ಆರ್ಲಿ 126, 21 ಏಳ್ಲಿ 147, 21 ಎಂಟ್ಲಿ 168, 21 ಒಂಬತ್ಲಿ 189, 21 ಹತ್ಲಿ 210. 22ರ ಮಗ್ಗಿ. 22 ಒಂದ್ಲಿ 22, 22 ಎರಡ್ಲಿ 44, 22 ಮೂರ್ಲಿ 66, 22 ನಾಲ್ಕಲಿ 88, 22 ಐದ್ಲಿ 110, 22 ಆರ್ಲಿ 132, 22 ಏಳ್ಲಿ 154, 22 ಎಂಟ್ಲಿ 176, 22 ಒಂಬತ್ಲಿ 198, 22 ಹತ್ಲಿ 220. 23ರ ಮಗ್ಗಿ. 23 ಒಂದ್ಲಿ 23, 23 ಎರಡ್ಲಿ 46, 23 ಮೂರ್ಲಿ 69, 23 ನಾಲ್ಕಲಿ 92, 23 ಐದ್ಲಿ 115, 23 ಆರ್ಲಿ 138, 23 ಏಳ್ಲಿ 161, 23 ಎಂಟ್ಲಿ 184, 28 ಒಂಬತ್ಲಿ 207, 23 ಹತ್ಲಿ 230. 24ರ ಮಗ್ಗಿ. 24 ಒಂದ್ಲಿ 24, 24 ಎರಡ್ಲಿ 48, 24 ಮೂರ್ಲಿ 72, 24 ನಾಲ್ಕಲಿ 96, 24 ಐದ್ಲಿ 120, 24 ಆರ್ಲಿ 144, 24 ಏಳ್ಲಿ 168, 24 ಎಂಟ್ಲಿ 192, 24 ಒಂಬತ್ಲಿ 216, 24 ಹತ್ಲಿ 240. 25ರ ಮಗ್ಗಿ. 25 ಒಂದ್ಲಿ 25, 25 ಎರಡ್ಲಿ 50, 25 ಮೂರ್ಲಿ 75, 25 ನಾಲ್ಕಲಿ 100, 25 ಐದ್ಲಿ 125, 25 ಆರ್ಲಿ 150, 25 ಏಳ್ಲಿ 175, 25 ಎಂಟ್ಲಿ 200, 25 ಒಂಬತ್ಲಿ 225, 25 ಹತ್ಲಿ 250. 26ರ ಮಗ್ಗಿ. 26 ಒಂದ್ಲಿ 26, 26 ಎರಡ್ಲಿ 52, 26 ಮೂರ್ಲಿ 78, 26 ನಾಲ್ಕಲಿ 104, 26 ಐದ್ಲಿ 130, 26 ಆರ್ಲಿ 156, 26 ಏಳ್ಲಿ 182, 26 ಎಂಟ್ಲಿ 208, 26 ಒಂಬತ್ಲಿ 234, 26 ಹತ್ಲಿ 260. 27ರ ಮಗ್ಗಿ. 27 ಒಂದ್ಲಿ 27, 27 ಎರಡ್ಲಿ 54, 27 ಮೂರ್ಲಿ 81, 27 ನಾಲ್ಕಲಿ 108, 27 ಐದ್ಲಿ 135, 27 ಆರ್ಲಿ 162, 27 ಏಳ್ಲಿ 189, 27 ಎಂಟ್ಲಿ 216, 27 ಒಂಬತ್ಲಿ 243, 27 ಹತ್ಲಿ 270. 28ರ ಮಗ್ಗಿ. 28 ಒಂದ್ಲಿ 28, 28 ಎರಡ್ಲಿ 56, 28 ಮೂರ್ಲಿ 84, 28 ನಾಲ್ಕಲಿ 112, 28 ಐದ್ಲಿ 140, 28 ಆರ್ಲಿ 168, 28 ಏಳ್ಲಿ 196, 28 ಎಂಟ್ಲಿ 224, 28 ಒಂಬತ್ಲಿ 252, 28 ಹತ್ಲಿ 280. 29ರ ಮಗ್ಗಿ. 29 ಒಂದ್ಲಿ 29, 29 ಎರಡ್ಲಿ 58, 29 ಮೂರ್ಲಿ 87, 29 ನಾಲ್ಕಲಿ 116, 29 ಐದ್ಲಿ 145, 29 ಆರ್ಲಿ 174, 29 ಏಳ್ಲಿ 203, 29 ಎಂಟ್ಲಿ 232, 29 ಒಂಬತ್ಲಿ 261, 29 ಹತ್ಲಿ 290. 30ರ ಮಗ್ಗಿ. 31ಲಿ 30, 32ಲಿ 60, 33ಲಿ 90, 34ಲಿ 120, 35ಲಿ 150, 36ಲಿ 180, 37ಲಿ 210, 38ಲಿ 240, 39ಲಿ 270, 30ಲಿ 300.